ಯಾಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ ಬಿಡಿ ಬಿಡಿ ಈ ಕಡೆ ಬನ್ನಿ ಸರ್ ಹಾ ಇಳಿರಿ ಕೆಳಗಡೆ ಇಳಿರಿ ಯಾಕೆ ಹೆಲ್ಮೆಟ್ ಇಲ್ದೆ ಬಂದಿದ್ದೀರಾ ಫೈನ್ ಕಟ್ಟಿ ಆಯ್ತು

ನೋಡ್ರಿ ಯಾವ ತರ ಮಾತಾಡ್ತಾ ಇದ್ದಾರೆ ಗಾಡಿ ತೀರ್ಸೋ ಇದಿರ ಇದೀರೇ ಬಂದಿದ್ದು ಆಯ್ತಪ್ಪ ಎಷ್ಟಿದೆ ಎಷ್ಟಿದೆ ಎಲ್ಲ ಕೊಡಿ ನೋಟಿಸ್ ಕೊಡಿ ಓಟೋರ್ ರೀ ಸರ್ ಖುಷಿ ನೀವು ಸ್ಮೊಡಕ್ ಇಟ್ಬೇಕು ಅಂತ ಯಶವಂತಪರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆ ಡಿ ಎಸ್ ಅಲ್ಲೇ ಅಲ್ಲ ಆಯ್ತಾ ಎನ್ ಎಲ್ ಸಿ ಕೆಲ್ ಮೂರು ಸೇರಿ ಕಮ್ಮಿ ಮಾಡಿದ್ದೀನಿ ನಾನು ಮೀರಿಯಾದ್ರಿ ಕಾನೂನು ಹತ್ತೊಂದು ನಾನು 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 ಉಳಿಯ ಮಾಡಿ ಕಚ್ಚಿದ್ದೀನಿ ನಿಮಗೆ ನೂರು ರೂಪಾಯಿ ನೂರು ರೂಪಾಯಿ ಕಳ್ಸಿದಿರಾ ನೀವು ಇಲ್ಲೇ ನಾನ್ ನೋಡಿದೀನಿ ನಾನ್ ಕನ್ನಡ ನೋಡಿದೀನಿ ಮಾತಾಡಿದ್ದೀನಿ ನಾನ್ ಮಾತಾಡಿದ್ದೀನಿ ಮೇಡಮ್ ಹತ್ರ ನಾನ್ ಮಾತಾಡಿದ್ದೀನಿ ನಿನ್ನೆ ಎಲ್ಲರೂ ನೀವೇ ಮಾಡ್ತಾರೋದು ಇನ್ನಾರು ಇನ್ನೂರು ಮಾಡ್ತಾರೋ ಇಲ್ಲಿ ಅವ್ರು ಜನ ಮಾಡ್ಕೊಂಡ್ಬಿಟ್ಟಿದ್ರೆ ಪ್ರೂಫ್ ಕೊಡ್ರಿ ಪ್ರೂಫ್ ಕೊಡ್ರಿ ಈಗ ನಿಮ್ಗೆ ಏನ್ ಫೈನ್ ತಾನೆ ಫೋಟೋ ಕಟ್ಟಿ ಕೊಡಿ ಪ್ರೂಫ್ ಕೊಡ್ರಿ

ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದವ್ರು ಇಲ್ಲ ಮನಿದ್ರು ಫಸ್ಟ್ ಇಲ್ಲಿ ಅದು ನಿಮ್ಮಂತವರಿಗೆ ಹೇಳ್ಕೊಳ್ರಿ ನಿಮ್ಮಂತರ್ಗೇಳ್ಕೊಳ್ರಿ ನಮ್ಮಂತರ್ಗೇಳ್ಬೇಡ್ರಿ ಹೌದು ನಿಮ್ಮಂತವ್ರಿಗೆ ಹೇಳ್ಕೊಡ್ರಿ ನಮ್ಮಂತವ್ಗೆ ಹೇಳ್ರಿರುತ್ತೆ